ಸೊ ನಮ್ಮ ಸರ್ವೇಶ್ ಪೊಂಗಲ್ ಮಾಡಿದ್ದಾನೆ ನೋಡಿ. ಇದ್ರ ಜೊತೆ ಪಾಪ ಸಾಯಿಸಲ್ಲ, ಬಟ್ ಹಿಂಗೆ ಆಟ ಆಡೋಕೆ ಚೆನ್ನಾಗಿರುತ್ತೆ. Cutie. Hello guys, welcome back to my channel. So ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಬೆಳಗ್ಗೆ ಬೇಗನೆ ಎದ್ದೆ, ಬಟ್ ಬಟ್ಟೆಗಳೆಲ್ಲ ಮಡ್ಚೋದು ತುಂಬ ಇತ್ತು, ಅರ್ಧ ರೂಮ್ ತುಂಬೋಗಿತ್ತು. ಸೊ ಹಂಗಾಗಿ ಅದನ್ನೆಲ್ಲ ನೀಟಾಗಿ ಕ್ಲಿಯರ್ ಮಾಡಿದ್ದೆ. ಆ್ಯಂಡ್ ನಮ್ಮ ಮಾವ ಕಬ್ಬೆಲ್ಲ ತಂದಿಟ್ಟಿದ್ದಾರೆ. ತಲೆಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಬ್ಬನ ಸ್ಟಾರ್ಟ್ ಮಾಡಬೇಕು. ಸೊ ಇವತ್ತು ಹಬ್ಬ ಹಬ್ಬ ಥರ ಇರೋದಿಲ್ಲ, ಯಾಕಂದರೆ ಹಬ್ಬ ಮಾಡೋಂಗೂ ಇಲ್ಲ ನಾನು, ಹಂಗಾಗಿ. ಸೊ ನಮ್ಮ ಅಜ್ಜಿ ಮನೇಲಿ ಏನೇನು ಮಾಡಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಅಮ್ಮು ಇವತ್ತು ಶೆಫ್ ಆಗಿದ್ದಾಳೆ. ನೀನೇನು ಅಡುಗೆ ಮಾಡ್ತಾ ಇರೋದು? ಸೊ ಇಲ್ಲೆಲ್ಲ ತಂದಿಟ್ಟಿದ್ದಾರೆ ಹಬ್ಬಕ್ಕೆ. ಸೊ ನಮ್ಮ ಸರ್ವೇಶ್ ಪೊಂಗಲ್ ಮಾಡಿದ್ದಾನೆ. ಬಿಸಿ ಬಿಸಿ pongal is ready to have. ನಮ್ಮ ಮನೇಲಿ ಏನು ಮಾಡಿಲ್ಲ ಗೈಸ್, ನಾವು ಪೊಂಗಲ್ ನಮ್ಮ ಮಮ್ಮಿ ಇದು ಮಾಡ್ತಾ ಇದ್ದಾರೆ, ವಾಂಗಿ ಬಾತ್.
ಖಾರ ಪೊಂಗಲ್ಲು. ನಮ್ಮನೆ ಕೋಸಂಬರಿ, ಖಾರ ಪೊಂಗಲ್ಲು.
ನಮ್ಮ ಮನೆ ಖಾರ ಪೊಂಗಲ್ ಉಪ್ಪಿಟ್ಟು ಯಾವಾಗೂ ಮಾಡಿ ಮಾಡಿ ಸಾಯಿಸ್ತಾರೆ. ಸೊ ಹಂಗಾಗಿ ವಾಂಗಿ ಬಾತ್ ಮಾಡು ಅಂತ ಹೇಳಿದ್ದೀನಿ. ಕೊಡಿ ಇಲ್ಲಿ ಸೋಟು. ನಾವು ನಮ್ಮ ಅಲತ್ತಕ್ಕೆ ಹಿಂಗೆಲ್ಲ ತೋರಿಸ್ತಾರೆ ಖುಷಿ ಗೈಸ್, ನೋಡಿ ಹಿಂಗೆಲ್ಲ ಮಾಡಿದ್ದೀರಿ ಅಂತ. ಖಾರ ಪೊಂಗಲ್ ಇದು ಪ್ಲೇಟ್ ಇದೆ ಅಲ್ಲ,
ಚಟ್ನಿ ಮಾಡಿದ್ದೀನಿ ನೋಡಿ, ನೋಡಿ ಪಕ್ಕದಲ್ಲಿ ಒಂದು ಚಟ್ನಿ ಮಾಡಿದ್ದೀನಿ.
ಚಟ್ನಿನೂ ತೋರಿಸ್ಬಿಡ್ತೀನಿ ನೋಡಿ. ಚಟ್ನಿನೂ ಮಾಡೋರು
ಪಾಪ ಕಾಂಬಿನೇಷನ್ ತೋರಿಸ್ತಾ ಇದ್ದಾರೆ.
ಚಟ್ನಿ ಎಲ್ಲ ಓಲ್ಸಮ್
ಒಗ್ಗರಣೆ ಆಗ್ತೈತೆ.
ಒಗ್ಗರಣೆ. ಸ್ವೀಟ್ ಎಲ್ಲಿರುತ್ತೋ ಇರುವೆಗಳಿಗೆ ಹೆಂಗ್ ಗೊತ್ತಾಗುತ್ತೋ ಗೊತ್ತಿಲ್ಲ ಗೈಸ್. ನೋಡಿ ಇದ್ರ ಜೊತೆ ಪಾಪ ಸಾಯಿಸಲ್ಲ, ಬಟ್ ಹಿಂಗೆ ಆಟ ಆಡೋಕೆ ಚೆನ್ನಾಗಿರುತ್ತೆ ನೋಡಿ. ಸೊ ಇವಾಗ ಎಣ್ಣೆ ಎಲ್ಲ ಕಾಯಿಸಿ ಇಟ್ಕೊಂಡಿದ್ದೀನಿ. ಸೊ ಇದು ಬಿಸಿ ಬಿಸಿ ಇರುವಾಗ ಇಟ್ಕೊಂಡ್ರೆ ಫ್ರೆಶ್ ಫೀಲಿಂಗ್ ಇರುತ್ತೆ.
ಆ್ಯಂಡ್ ಬೆಳಗ್ಗೆ ನನಗೆ ಹಬ್ಬ ಥರನೇ ಫೀಲ್ ಆಗಿಲ್ಲ. ಸಂಜೆ ಮಾತ್ರ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಅಜ್ಜಿ ಮನೆ ಹತ್ರ ಹೋದಾಗ ಒಂಥರ ಹಬ್ಬ ಥರ ಫೀಲ್ ಆಯ್ತಷ್ಟೆ. ಆ್ಯಂಡ್ ನಾನು ಕಲರ್ ಮಾಡಿರೋದು ನೋಡಿ, ನನ್ನ ಕೂದಲು ಹೆಂಗೆ ಕಾಣಿಸ್ತಾ ಇದೆ ಅಂತೇಳಿ. ಆದರೆ ಬಟ್ ಅದೇನು ಡ್ಯಾಮೇಜ್ ಆಗಿಲ್ಲ, but shiny shiny brown blonde ಥರ ಕಾಣಿಸುತ್ತೆ, ಚೆನ್ನಾಗಿದೆ. ಬಟ್ ಸ್ಕ್ಯಾಲ್ಪ್ ಹತ್ರ ಎಲ್ಲ ಹಾಕ್ಕೊಂಡಿಲ್ಲ ನಾನು, ಜಸ್ಟ್ ಕೆಳಗಡೆ ಮಾತ್ರ ಹಾಕ್ಕೊಂಡಿದ್ದೀನಿ ಅಷ್ಟೇ. ಯೂಶ್ವಲಿ ನಾನು ಕರಿಬೇವಿನ ಸೊಪ್ಪು ಮತ್ತು ಮೆಂತ್ಯ ಹಾಕ್ಕೊಂಡು ಏನು ಸಿಗುತ್ತೋ ಅದು ಸ್ವಲ್ಪ ಹಾಕ್ಕೊಂಡು ಎಣ್ಣೆ ಹಚ್ಕೊಂಡ್ರೆ ನನ್ನ ಕೂದಲು ಚೆನ್ನಾಗಿರೋದು, ಸ್ವಲ್ಪ ಸ್ಮೂದಾಗಿರುತ್ತೆ. ಇಲ್ಲ ಅಂತಂದರೆ ಫುಲ್ಲು ರಫ್ ರಫ್ ಫೀಲ್ ಆಗುತ್ತೆ. ಅದನ್ನು ನಿಮ್ಗೆ ಯಾರಾದರೂ ಟ್ರೈ ಮಾಡಬೇಕಂತಿದ್ರೆ ಟ್ರೈ ಮಾಡಿ. ಮೆಂತ್ಯ ಮತ್ತು ಈರುಳ್ಳಿನೂ ಹಾಕೋಬೋದು, ಬಟ್ ಈರುಳ್ಳಿ ಸ್ವಲ್ಪ ಸ್ಮೆಲ್ ಇರುತ್ತೆ. ಮೆಂತ್ಯ ಮತ್ತು ಕರಿಬೇವು ಹಾಕ್ಕೊಂಡ್ರೆ ಓಕೆ. ಕರಿಬೇವು ಒಂದು ಸ್ವಲ್ಪ ವಾಸನೆ ಇಷ್ಟ ಆಗಿಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಮೆಂತ್ಯ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಬಾಡಿ ಕೂಡ ಕಂಟ್ರೋಲಲ್ಲಿರುತ್ತೆ, ಹೀಟ್ ನಮಗೆ ಫೀಲ್ ಆಗಲ್ಲ. ಆ್ಯಂಡ್ ಆಲ್ಸೋ ಕೋಲ್ಡ್ಗೆ ಮ್ಯಾನೇಜ್ ಆಗುತ್ತೆ. ಸೊ ನಿಮ್ಮ ಬಾಡಿ ಏನಾದರೂ ಓವರ್ ಹೀಟ್ ಆಯ್ತಂತಂದರೆ ಇದನ್ನು ಟ್ರೈ ಮಾಡ್ಬೋದು. ಮೆಂತ್ಯನ ಆ್ಯಕ್ಚುಲಿ ಮೊಳಕೆ ಕಟ್ಟಿ ಕೂಡ ತಿಂತಾರೆ, ಬಟ್ ನಂಗೆ ಅದೆಲ್ಲ ತಿನ್ನೋದಕ್ಕಾಗಲ್ಲ, ಈ ಥರ ಮ್ಯಾನೇಜ್ ಮಾಡ್ಕೊಳ್ತೀನಿ. ಆ್ಯಂಡ್ ಸಬ್ಜಾ ಸೀಡ್ಸ್ ಕುಡ್ಕೊಂಡ್ರೆ ಸ್ವಲ್ಪ ಮ್ಯಾನೇಜ್ ಆಗುತ್ತೆ. ನಂಗೆ ಓವರ್ ಹೀಟಾಗಿ ಹೋಗಿತ್ತು ಅವತ್ತು. ಆ್ಯಂಡ್ ನೀವೆಲ್ಲ ಹಬ್ಬ ಹೇಗೆ ಆಚರಿಸ್ತೀರಿ ಅಂತ ಕಮೆಂಟ್ ಮಾಡಿ, ಸೊ that ನನಗೂ ಕೂಡ ಗೊತ್ತಾಗುತ್ತೆ. ನಾವೊಂದು ಹಸುಗಳಿಗೆ ಪೂಜೆ ಮಾಡ್ತೀವಿ ಅಷ್ಟೇ. ಸೊ ಇಲ್ಲಿ ಅಜ್ಜಿ ಮನೆ ಇರೋದ್ರಿಂದ ನಮ್ಮ ಮನೇಲಿ ಯಾವ ಹಸುನೂ ಇಲ್ಲ. ಸೊ ಅವ್ರ ಮನೇಲಿರೋದ್ರಿಂದ ಅಲ್ಲೇ ಹೋಗಿ ಪೂಜೆ ಮಾಡಿಕೊಂಡು ನೋಡಿಕೊಂಡು ಬಂದ್ವಿ. ಸೊ ನನ್ನ ಡೇ ಅಂತೂ ತುಂಬಾ ಬೋರಿಂಗ್ ಆಗಿತ್ತು. ನಿಮ್ಮ ಡೇ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಸೊ ಗೈಸ್, ಇಲ್ಲೆಲ್ಲ ಎಮ್ಮೆಗಳಿಗೆ ಪೂಜೆ ಮಾಡೋಕ್ಕೆ ರೆಡಿ ಮಾಡಿದ್ದಾರೆ. ಇದು ನೋಡಿ, ಕ್ಯೂಟಿ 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 ಗೈಸ್, ಚೆನ್ನಾಗೈತಲ್ಲ ಇದು ನೋಡಕ್ಕ.
ಇದು ನೋಡಿ
ಇದು ಜಾಸ್ತಿ ಕ್ಯೂಟ್ ಇದೆ. ಗಂಟೆ ಬೇರೆ.
ಹೊಸ ಎಮ್ಮೆ ಕರ ವಾಷಿಂಗ್
ಏ ಇದು
ಕ್ಯೂಟಿ. ಎಗರ್ಬಿಡ್ತು ನಾನೇನೋ ನನ್ನ ಕಾಲ್ ಮೇಲೆ.
ಏ ಅಲ್ಲ, ತಿನ್ನಕ ಏನೋ ತಂದಾಳೆ ತಿನ್ನಕ ಅಂತ.
ಇಕ್ಕದ ಮನೆಗೆ ಸರಿದಳಮ್ಮ.
ಒನ್ ಮೋರ್ ಕ್ಯೂಟಿ ನೋಡು, ನಿನ್ನ ಬ್ಲಾಕ್ ಹಾಕ್ತೀನಿ. ಚೆನ್ನಾಗೈತ್ ಬಾ.
ನೋಡಿದ್ರೆ ಹೂವು ತಿನ್ಕೊಂಬಿಟ್ಟೈತೆ.
ಅಯ್ಯೋ, ಇದು ಎರಡು ಒಂದ್ಕೊಂಡು ತಿನ್ಕೊಂಡ್ಬಿಟ್ಟವೆ.
ನೋಡಿ ಗೈಸ್, ಹೂವ ಎಲ್ಲ ಕೋಸಿ ಹಾಕಿದ್ರೆ ತಿನ್ನಾಕ್ಬಿಟ್ಟೈತೆ. ಎಮ್ಮೆಗೆ ಹಾಕಲ್ಲ ಅದೇ ಹೂವ,
ಇಲ್ಲ.
ಕುಕ್ಮಾನ್ ಇಕ್ಬಾರ್ದು, ಕುಕ್ಮಾನ್ ಇಕ್ಬಾರ್ದು.
ಎಮ್ಮೆಗೆ ಹಾಕ್ಬಾರ್ದು ಗೈಸ್.
ಇಕ್ತಾರೆ ಮನೆಗೆ.
ಪಾಪ ಇಕ್ಕಣ, ಅದಕ್ಕೂ ಎಂಜಾಯ್ ಮಾಡಿ. ಎಷ್ಟು ಕ್ಯೂಟ್ ಆಗೈತೆ ನೋಡಿ ಗೈಸ್ ಇದು. ಬನ್ನಿ, ಇಲ್ಲಿ ಇನ್ನ ಕ್ಯೂಟೀಸ್ ಇದಾರೆ ತೋರಿಸ್ತೀನಿ. ಇವೆಲ್ಲ ನಾಟೀಸ್ ನೋಡಿ, ಗುಮ್ಮೋ ನಾಟಿ ಇದು. ಇಲ್ಲ ಆಗೋಗೈತೆ ಪೂಜೆ ಅನ್ಕೊಂತೀವಿ, ಇನ್ನ ಇಲ್ಲ.
ಮೇಡಮ್ ನೋಡಿ ಸ್ನ್ಯಾಪ್ ಹಾಕೊಳಕ್ಕೆ, ಏ ಇರು ಸ್ನ್ಯಾಪ್ ಹಾಕ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಸ್ನ್ಯಾಪ್ ಹಾಕ್ತಾವಳೆ.
ಇಲ್ಲ, ಅದು ಫೋಟೋ ಹಿಡಿತಾ ಇದ್ದೆ.
ಬಾ, ಚೆನ್ನಾಗಿ ಪೋಸ್ ಕೊಡ್ತೀನಿ, ಫೋಟೋ ಹಿಡಿತೀನಿ.
ಎಲ್ಲರಿಗೆ ಬಳ್ಳಿ ನಂಗೆ ಹೆಂಗೆ.
ಇದೊಂದು ಕ್ಯೂಟಿ. ಇದು ಹೋದ ವರ್ಷ ಚಿಕ್ಕದಾಗಿತ್ತು, ಇವಾಗ ದೊಡ್ಡದಾಗಿದೆ.
ಮರಿ ಹಾಕೈತದು.
ಇನ್ನ ಆ ಸೈಡೆಲ್ಲ ಹೋಗಿದ್ದಾರೆ ಅವರು, ನಾನು ಅಲ್ಲೆಲ್ಲ ಹೋಗಿಲ್ಲ. ನಮ್ಮ ಅಜ್ಜಿ ಪೂಜೆ ನಮ್ಮ ಅಜ್ಜಿ ಪೂಜೆ ಪ್ರತಿ ವರ್ಷ. ಇವರೆಲ್ಲ ಬ್ಯಾಕ್ ಡ್ಯಾನ್ಸರ್ಸ್ ಥರ. ಅಮ್ಮನ ಫ್ರೆಂಡ್ ಪೂಜೆ.
ಆಗ್ಲಿ ಅಲ್ಲಿ.
ಪಾಪ ಅದ್ ನಗ್ಗಿಕ್ಬಿಟ್ಟತ್ತ ಅದನ್ನ.
ಅದು ತೊಡಿಬೇಕು, ಇದು ತೊಡಿ ಹಂಗೆ.
ಮಾಡೋ.
ಅದು ಎಮ್ಮೆ ಇದೆ, ಆಯ್ತದೆ.
ಅಲ್ಲಿ ಓರು ಕರೆ ಚಿಕ್ಕಪ್ಪ ಅಲ್ಲೇ.
ಚೆನ್ನಾಗವ್ರ ನೋಡಿ.
ಮಾಡ್ತೀರಾ ಪೂಜೆ?
ನಮ್ಮ ಅಮ್ಮ ಕಾಣಿಸ್ತಾರೆ ಸ್ವಲ್ಪ ಡಿಮ್ಮು, ಅದಕ್ಕೆ. ಏ ಸಾಕ್ ಬರ್ತಿದ್ ಬಿಡು. ಧಾರಿಣಿ ಪೂಜೆ ಮಾಡಮ್ಮ, ಒಳ್ಳೇದಾಗ್ಲಿ. ನೀನ್ ಮಾಡೋ ಕರೋ.
ಪೂಜೆ ಮಾರ.
ಏ ಕ್ಯೂಟ್ ನೈ, ಏ ಗುಮ್ತಾವೆ, ಗುಮ್ ಗುಮ್ ಗುಮ್ತಾ ಹೇ ಅಂತ. ಆ್ಯಕ್ಚುಲಿ ನನಗೇನು ಭಯ ಆಗಲ್ಲ ಗೈಸ್, ಅದೇನೇನ ರಿಯಾಕ್ಷನ್ ಮಾಡಿದ್ರೆ ಅಷ್ಟೇ ಭಯ ಆಗೋದು. ಹಿಂಗೆಲ್ಲ ಮುಟ್ಟೋದಕ್ಕೆ ಭಯ ಆಗಲ್ಲ, because ನಾನು ಇಲ್ಲೇ ಅಲ್ಲ ಬೆಳೆದಿರೋದು, ಅದಕ್ಕೆ. ಎಷ್ಟು ಆಟ ಆಡಿದಿರೋ ಇಲ್ಲಿ. ಇಲ್ಲೊಂದು ಮರ ಇತ್ತು ಗೈಸ್ ಆ್ಯಕ್ಚುಲಿ, ಈ ಸೈಡೆ ಒಂದು ಕರಿಬೇವು ಮರ, ದೊಡ್ಡ ಮರ. ಇಲ್ಲ ಮತ್ತೆ ಪಾತ್ರೆ ಎಲ್ಲ ತೊಳೆಯುವಾಗ ನಾವು ಚಿಕ್ಕವರಲ್ಲ, ಆಟ ಆಡ್ಕೊಂಡಿರೋರು ಇಲ್ಲಿ. ಇವರೆಲ್ಲ ಇನ್ನೂ ಹುಟ್ಟಿದಿಲ್ಲ ಅವಾಗ.
ಸರಿ, ಒಂದ್ ತಿನ್ಸು, ಅದಕ್ಕೊಂದು ತಿನ್ಸು ಪಾಪ ಚಿಕ್ಕದ್ಕ. ಕ್ಯೂಟಿ ಕ್ಯೂಟಿ, ಹಚ್ಚು ಅಮ್ಮ ಕೈನ. ರಿಂಗ್ ಹಾಕೊಂಬಿಡ ಹಂಗೆ ಬಾಯೊಳಗಡೆ. ವಿಡಿಯೋ ಹಿಡಿತಾ ಇದ್ದೀನಿ. ಹಾಂ, ತಿನ್ ತಿನ್ ತಿನ್, ಚೆನ್ನಾಗಿ ತಿನ್ಬೇಕು. ಬಾಯ್. ಇದಕ್ಕೆ ರೇಗೋಗೈತೆ ನನ್ನ ಮೇಲೆ, ಯಾವಾಗ ನಾನು ಒದ್ದುತ್ತಿದ್ದು ಗೊತ್ತಿಲ್ಲ.